ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಈ ದಿನ ನಾವು ಜಿಎಸ್‌ಟಿ ರಿಜಿಸ್ಟ್ರೇಷನ್ ಮಾಡಿಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳುವ. ಜಿಎಸ್‌ಟಿ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಆನ್ಲೈನ್ ಮೂಲಕ ನಡೆಯುತ್ತದೆ. ಇದನ್ನು ಹಂತ ಹಂತವಾಗಿ ಹೀಗೆ ಮಾಡಬಹುದು. ೧. ಜಿಎಸ್‌ಟಿ ಪೋರ್ಟಲ್ಗೆ ಭೇಟಿ ನೀಡಿ. ಮೊದಲು www.gst.gov.in ವೆಬ್ಸೈಟ್ಗೆ ಹೋಗಿ. ೨. ಹೊಸ ರಿಜಿಸ್ಟ್ರೇಷನ್ ಆಯ್ಕೆ ಮಾಡಿ. ಸೇವೆಗಳ ಟ್ಯಾಬ್ ಅಡಿಯಲ್ಲಿ ನೋಂದಣಿ ನಂತರ ಹೊಸ ನೋಂದಣಿ ಅನ್ನು ಕ್ಲಿಕ್ ಮಾಡಿ. ೩. ಮೂಲ ಮಾಹಿತಿ ಭರ್ತಿ ಮಾಡಿ. ಇಲ್ಲಿ ತೆರಿಗೆದಾರರ ಆಯ್ಕೆ ಮಾಡಿ. ರಾಜ್ಯ, ಜಿಲ್ಲೆ, ಕಾನೂನು ಹೆಸರು, ಪ್ಯಾನ್ ಕಾರ್ಡ್ ಸಂಖ್ಯೆ, ಇ-ಮೇಲ್ ವಿಳಾಸ ಮತ್ತು ಮೊಬೈಲ್ ಸಂಖ್ಯೆ ನಮೂದಿಸಿ. ನಂತರ ಕ್ಯಾಪ್ಚಾ ಕೋಡ್ ನಮೂದಿಸಿ ಮುಂದುವರೆಯಿರಿ ಬಟನ್ ಕ್ಲಿಕ್ ಮಾಡಿ. ೪. ಒಟಿಪಿ ಪರಿಶೀಲನೆ. ನಿಮ್ಮ ನಮೂದಿಸಿದ ಇ-ಮೇಲ್ ಮತ್ತು ಮೊಬೈಲ್ ಸಂಖ್ಯೆಗೆ ಒಟಿಪಿ ಬರುತ್ತದೆ. ಅವುಗಳನ್ನು ನಮೂದಿಸಿ ಪರಿಶೀಲಿಸಿ. ೫. ಟಿಆರ್‌ಎನ್ ಜನರೇಟ್ ಮಾಡಿ. ಒಟಿಪಿ ಪರಿಶೀಲನೆ ಯಶಸ್ವಿಯಾದ ನಂತರ ತಾತ್ಕಾಲಿಕ ರೆಫರೆನ್ಸ್ ಸಂಖ್ಯೆ ಅಂದ್ರೆ ಟಿಆರ್‌ಎನ್ ಜನರೇಟ್ ಆಗುತ್ತದೆ. ಇದನ್ನು ಬರೆದಿಟ್ಟುಕೊಳ್ಳಿ. ೬. ಟಿಆರ್‌ಎನ್ ಬಳಸಿ ಲಾಗಿನ್ ಆಗಿ. ಮತ್ತೆ ಜಿಎಸ್‌ಟಿ ಪೋರ್ಟಲ್ಗೆ ಬಂದು ಸೇವೆಗಳ ಅಡಿಯಲ್ಲಿ ನೋಂದಣಿ ನಂತರ ಹೊಸ ನೋಂದಣಿ ಅನ್ನು ಕ್ಲಿಕ್ ಮಾಡಿ. ಆದರೆ ಈ ಬಾರಿ ಟಿಆರ್‌ಎನ್ ಆಯ್ಕೆ ಮಾಡಿ. ನಿಮ್ಮ ಟಿಆರ್‌ಎನ್ ಸಂಖ್ಯೆ ಮತ್ತು ಕ್ಯಾಪ್ಚಾ ಕೋಡ್ ನಮೂದಿಸಿ ಮುಂದುವರೆಯಿರಿ ಕ್ಲಿಕ್ ಮಾಡಿ. ೭. ವ್ಯಾಪಾರದ ವಿವರಗಳನ್ನು ಭರ್ತಿ ಮಾಡಿ. ಇಲ್ಲಿ ನಿಮ್ಮ ವ್ಯಾಪಾರದ ಸಂಪೂರ್ಣ ವಿವರಗಳನ್ನು ಭರ್ತಿ ಮಾಡಬೇಕು. ಇದು ಹಲವು ವಿಭಾಗಗಳನ್ನು ಒಳಗೊಂಡಿರುತ್ತದೆ. ವ್ಯಾಪಾರದ ವಿವರಗಳು, ವ್ಯಾಪಾರದ ಹೆಸರು, ವಿಳಾಸ, ವ್ಯಾಪಾರ ಚಟುವಟಿಕೆ ಇತ್ಯಾದಿ. ಪ್ರವರ್ತಕರ ಪಾಲುದಾರರ ವಿವರಗಳು, ಮಾಲೀಕರು, ಪಾಲುದಾರರು ಅಥವಾ ನಿರ್ದೇಶಕರ ಹೆಸರು, ವಿಳಾಸ, ಪ್ಯಾನ್, ಆಧಾರ್ ಇತ್ಯಾದಿ. ಅಧಿಕೃತ ಸಹಿದಾರರ ವಿವರಗಳು, ಜಿಎಸ್‌ಟಿ ಸಂಬಂಧಿತ ವಿಷಯಗಳಿಗೆ ಸಹಿ ಹಾಕುವವರ ಮಾಹಿತಿ. ಪ್ರಮುಖ ಸ್ಥಳದ ವಿವರಗಳು, ನಿಮ್ಮ ವ್ಯಾಪಾರದ ಮುಖ್ಯ ಸ್ಥಳದ ವಿಳಾಸ. ಸರಕು ಮತ್ತು ಸೇವೆಗಳ ವಿವರಗಳು, ನೀವು ಒದಗಿಸುವ ಸರಕುಗಳು ಮತ್ತು ಸೇವೆಗಳ ಬಗ್ಗೆ ಮಾಹಿತಿ. ಬ್ಯಾಂಕ್ ಖಾತೆ ವಿವರಗಳು, ನಿಮ್ಮ ವ್ಯಾಪಾರದ ಬ್ಯಾಂಕ್ ಖಾತೆ ಮಾಹಿತಿ. ರಾಜ್ಯ ನಿರ್ದಿಷ್ಟ ಮಾಹಿತಿ, ಕೆಲವು ರಾಜ್ಯಗಳಿಗೆ ನಿರ್ದಿಷ್ಟವಾದ ಮಾಹಿತಿ. ೮. ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ವ್ಯಾಪಾರ ನೋಂದಣಿ ದಾಖಲೆಗಳು, ಬ್ಯಾಂಕ್ ಹೇಳಿಕೆ, ವಿಳಾಸದ ಪುರಾವೆ, ವಿದ್ಯುತ್ ಬಿಲ್, ಬಾಡಿಗೆ ಒಪ್ಪಂದ ಇತ್ಯಾದಿ, ಭಾವಚಿತ್ರಗಳು ಮುಂತಾದ ಅಗತ್ಯ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ೯. ಪರಿಶೀಲಿಸಿ ಮತ್ತು ಸಲ್ಲಿಸಿ. ಎಲ್ಲಾ ಮಾಹಿತಿ ಮತ್ತು ದಾಖಲೆಗಳನ್ನು ಪರಿಶೀಲಿಸಿ, ಪರಿಶೀಲನಾ ಬಾಕ್ಸ್ ಅನ್ನು ಟಿಕ್ ಮಾಡಿ ಮತ್ತು ಇ ಸೈನ್ ಅಥವಾ ಡಿಜಿಟಲ್ ಸಹಿ ಪ್ರಮಾಣಪತ್ರ ಮೂಲಕ ಅರ್ಜಿಯನ್ನು ಸಲ್ಲಿಸಿ. ೧೦. ಎಆರ್ಎನ್ ಸ್ವೀಕರಿಸಿ. ಯಶಸ್ವಿಯಾಗಿ ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಅಪ್ಲಿಕೇಶನ್ ರೆಫರೆನ್ಸ್ ಸಂಖ್ಯೆ ಎಆರ್ಎನ್ ಬರುತ್ತದೆ. ಇದರ ಮೂಲಕ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಬಹುದು. ೧೧. ಪರಿಶೀಲನೆ ಮತ್ತು ಜಿಎಸ್‌ಟಿಐಎನ್ ಮಂಜೂರಾತಿ. ಜಿಎಸ್‌ಟಿ ಅಧಿಕಾರಿಗಳು ನಿಮ್ಮ ಅರ್ಜಿಯನ್ನು ಪರಿಶೀಲಿಸುತ್ತಾರೆ. ಎಲ್ಲಾ ಸರಿಯಿದ್ದರೆ ಕೆಲವೇ ದಿನಗಳಲ್ಲಿ ನಿಮಗೆ ಜಿಎಸ್‌ಟಿಐಎನ್ ಸಿಗುತ್ತದೆ. ಇದು ನಿಮ್ಮ ಜಿಎಸ್‌ಟಿ ನೋಂದಣಿ ಸಂಖ್ಯೆಯಾಗಿದೆ. ಈ ಮೇಲಿನ ಪ್ರಕ್ರಿಯೆ ಮಾಡುವಾಗ ಏನಾದರೂ ಸಮಸ್ಯೆಗಳು ಉಂಟಾದರೆ ತಿಳಿದವರ ಸಹಾಯ ಪಡೆಯಿರಿ. ಧನ್ಯವಾದಗಳು.